Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
Jeet media network ವಾಹಿನಿ ವರ್ಷ ಭವಿಷ್ಯ ಈ ಒಂದು ಸಂಚಿಕೆಯಲ್ಲಿ ಇವತ್ತು ನಾನು ನಿಮ್ಮ ಮುಂದೆ ಮಕರ ರಾಶಿಯ 2025ರ ವರ್ಷ ಭವಿಷ್ಯ ಹೇಗಿದೆ ಅನ್ನೋದ್ರ ಬಗ್ಗೆ ಕುತೂಹಲಕಾರಿ ಮಾಹಿತಿಯನ್ನ ನಿಮ್ಮ ಮುಂದೆ ಹೊತ್ತು ತಂದಿದ್ದೀನಿ. ವೀಕ್ಷಕರೇ, ನೀವು ಮೊಟ್ಟ ಮೊದಲೇ ಬಾರಿಗೆ jeet media ವಾಹಿನಿಯನ್ನ ವೀಕ್ಷಣೆ ಮಾಡ್ತಾ ಇದ್ದೀರಾ, ಹಾಗಾದ್ರೆ ಈ ಎರಡು ಕೆಲಸಗಳನ್ನ ತಪ್ಪದೆ ಮಾಡ್ಕೊಳ್ಳಿ. ಮೊದಲನೇದೇನಪ್ಪಾ ಅಂತಂದ್ರೆ, ನೀವು ಚಾನಲ್ ಅನ್ನ ಮರಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ ನೋಡಿ, ಅದೇ ಅದನ್ನ ಒತ್ಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಬನ್ನಿ ಹಾಗಾದ್ರೆ ತಡ ಮಾಡದೆ ಮಕರ ರಾಶಿಯ ವರ್ಷ ಭವಿಷ್ಯದ ಮೇಲೆ ಬೆಳಕನ್ನ ಚೆಲ್ಲೋಣ. ವೀಕ್ಷಕರೇ, ಮಕರ ರಾಶಿಗೆ ಒಂದು ರೀತಿಯ ಸಿಹಿಯಾದಂತಹ ವರ್ಷ ಅಂತ ಹೇಳ್ಬೋದು. ಹೌದು, ಯಾಕೆ ಅಂತಂದ್ರೆ ಶನಿಯ ಸಾಡೇಸಾತಿಯ ಕಾಟ ಸಂಪೂರ್ಣವಾಗಿ ಮುಗಿದು ಹೊಸ ಜೀವನಕ್ಕೆ ಕಾಲಿಡುವಂತಹ ದಿನಗಳು ಮಕರ ರಾಶಿಗೆ ಆರಂಭ ಆಗಿದೆ. ಸ್ಪಷ್ಟವಾಗಿ ಇಲ್ಲಿ ಹೇಳಿರುವ ಪ್ರಕಾರ ನೋಡಿ, 7ರಿಂದ 8 ವರ್ಷಗಳಿಂದ ನೀವೇನ್ ಕಷ್ಟ ಅನುಭವಿಸ್ತಾ ಇದ್ರಿ, ಮಾರ್ಚ್ 29, 2025ಕ್ಕೆ ನಿಮಗೆ ಶನಿಕಾಟದಿಂದ ಮುಕ್ತಿ ಸಿಗಲಿದೆ. ತುಂಬಾ ಕಷ್ಟ ಅನುಭವಿಸ್ಬಿಟ್ಟಿದ್ದೀರಾ. ನಾನು ಇದನ್ನ ಬೇರೆಯವರ ರಾಶಿ ತರ ಇದನ್ನ ತುಂಬಾ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದ್ರೆ ಮೇಜರ್ ಮೇಜರ್ ನಿಮಗೆ 7-8 ವರ್ಷಗಳಿಂದ ಮಕರ ರಾಶಿಯವರಿಗೆ ತುಂಬಾ ಅಂದ್ರೆ ತುಂಬಾ ಏಟುಗಳು ಬಿದ್ದಿದೆ. ಅಂದರೆ ಜೀವನ ನಿಮಗೆ ಪಾಠ ಕಲಿಸಿದೆ. ಏಟುಗಳಂದ್ರೆ ದೈಹಿಕವಾಗಿ ಏಟುಗಳಲ್ಲ, ಮಾನಸಿಕ ಏಟು. ಹೌದು, ಯಾರ್ಯಾರು ತುಂಬಾ ಒಳ್ಳೆ ಕೆಲಸದಲ್ಲಿದ್ರಿ, ತುಂಬಾ ಹೈ ಪೋಸ್ಟ್ ಅಲ್ಲಿದ್ರಿ, ಇದ್ದಕ್ಕಿದ್ದಂತೆ ಅವರಿಗೆ ಒಂದು ರೀತಿಯ ಮಾನಸಿಕ ಹಿಂಸೆ, ತಡ್ಕೊಳಕ್ಕಾಗಲ್ಲ, ಆಫೀಸಲ್ಲಿ ಕೆಲಸದ ಕಿರಿಕಿರಿ, ಒತ್ತಡ, ಕೆಲಸ ಇದ್ರೆ ಸರಿ, ಎಂತೆಂತ ದೊಡ್ಡ ದೊಡ್ಡ ಪೊಸಿಷನ್ ಅಲ್ಲಿ ಇದ್ದವರು ಮಕರ ರಾಶಿಯವರಿಗೆ ಕೆಲಸನೇ ಸಡನ್ ಆಗಿ ಹೊರಟು ಹೋಗಿರುತ್ತೆ. ಅದೇ ರೀತಿ ನೀವು ನಿರುದ್ಯೋಗಿಗಳಾಗಿದ್ರೆ ಕೆಲಸನೇ ಸಿಕ್ಕಿರೋದಿಲ್ಲ. ತುಂಬಾ ಅಂದ್ರೆ ತುಂಬಾ ಕಷ್ಟ ಕೊಟ್ಟಿದೆ ಮಕರ ರಾಶಿಯವರಿಗೆ ಈ ಸಾಡೆ ಸಾತಿ ಅನ್ನೋದು. ಅದರ ಜೊತೆಗೆ ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಡ್ರಾಸ್ಟಿಕ್ ಆಗಿ ನೀವು ಡೌನ್ ಫಾಲ್ ನೋಡ್ಬಿಟ್ಟಿದ್ದೀರಾ. 7-8 ವರ್ಷದಲ್ಲಿ ಸಾಕಷ್ಟು ಕಿರಿಕಿರಿ ಅನುಭವಿಸಿದ್ದೀರಾ. ಇನ್ನು ದಾಂಪತ್ಯದಲ್ಲಂತೂ ತುಂಬಾ ಮನಸ್ಸು ನೊಂದ್ಕೊಂಡಿದ್ದೀರಾ. ಒಂದಲ್ಲ ಎರಡಲ್ಲ ಸಾಕಷ್ಟು ವಿಧಾನದಲ್ಲಿ ಮಕರ ರಾಶಿಯವರು ತುಂಬಾ ವೇದನೆ ಅನುಭವಿಸಿದ್ದೀರಾ. ಆದರೆ ಖುಷಿ ಪಡಿ ಮಕರ ರಾಶಿಯವರೇ, ಜಸ್ಟ್ ಇನ್ನೊಂದು 2-3 ತಿಂಗಳಷ್ಟೇನೆ ಮಾರ್ಚ್ ಎಂಡ್ವರೆಗೂ ಕಾಯ್ದು ಬಿಡಿ, ಶನಿಕಾಟ ಸಂಪೂರ್ಣವಾಗಿ ನಿಮಗೆ ಮುಕ್ತಿ ಕೊಡುತ್ತೆ. ಮುಂದೆ ಈ ಸಾಡೆ ಸಾತಿಯಲ್ಲಿ ನೀವೇನ್ ಕಷ್ಟ ಅನುಭವಿಸಿದ್ದೀರಲ್ಲ, ಅದರ ಪೂರ್ತಿ ನೀವು ಶನಿ ಭಗವಾನ್ರು ಹೇಗೆ ಅದನ್ನ ಕಿತ್ಕೊಂಡಿರ್ತಾರೆ ಸಾಡೆ ಸಾತಿ ಟೈಮಲ್ಲಿ, ಅದರ 1000 ಪಟ್ಟು ನಿಮಗೆ ಎರಡು ಕೈಯಿಂದ ಅವರು ಬಂಗಾರದ ಒಂದು ಮಳೆಯನ್ನೇ ಸುರಿಸ್ತಾರೆ. ಅಷ್ಟು ಕರುಣಾಮಯಿ. ಯಾಕೆಂದ್ರೆ ಸಾಡೆ ಸಾತಿ ಬರೋದು ಎಲ್ಲರ ಜೀವನದಲ್ಲಿ ಬಂದ್ ಹೋಗುತ್ತೆ. ಜೀವನದಲ್ಲಿ ಮನುಷ್ಯರು ಮನುಷ್ಯ ಅಂತ ಜನ್ಮ ತಾಳಿದ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಸಾಡೆ ಸಾತಿ ಬರುತ್ತೆ. ಸಾಡೆ ಸಾತಿ ಯಾಕೆ ಬರುತ್ತೆ ಅಂದ್ರೆ ಶನಿ ಭಗವಾನರು ನ್ಯಾಯ ದೇವತೆ. ಆ ಸಾಡೆ ಸಾತಿಯಲ್ಲಿ ಎಲ್ಲರಿಗೂ ಕೂಡ ಅವರು ದರ್ಶನ ಮಾಡಿಸೋದೇನು ಅಂತಂದ್ರೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಬೆಳ್ಳಗಿರೋದೆಲ್ಲ ಹಾಲಲ್ಲ ಅಂತ ತೋರಿಸಿ ಜೀವನವನ್ನ ಹತ್ತಿರದಿಂದ ತೋರಿಸ್ತಾರೆ. ಒಂದು ರೀತಿಯಾಗಿ ಅದ್ರ ಬಗ್ಗೆ ಹೇಳಕ್ ಹೋದ್ರೆ ಮೈ ಜುಮ್ ಅಂದ್ಬಿಡುತ್ತೆ. ಮಕರ ರಾಶಿಯವರು ಸಾಕ್ಷಾತ್ ನೀವು ಅನುಭವಿಸಿದ್ದೀರಿ, 7.5 ವರ್ಷದಿಂದ ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿದ್ದೀರಿ. ಇದಕ್ಕೀಗ ಮುಕ್ತಿ ಸಿಗುವಂತ ಸಮಯ ಬಂದಿದೆ, ಖುಷಿ ಪಡಿ. ಈ ವರ್ಷ ನಾನು ಹೆಚ್ಚೇನ್ ಹೇಳಕ್ ಹೋಗೋದಿಲ್ಲ. ಮಕರ ರಾಶಿಯವರಿಗೆ ಅದ್ಭುತವಾಗಿದೆ. ಮಾರ್ಚ್ ವರೆಗೂ ಸ್ವಲ್ಪ ತಾಳ್ಮೆಯಿಂದಿರಿ, ನಿಮ್ಗೆಲ್ಲ ಒಳ್ಳೇದಾಗುತ್ತೆ. ಸಡನ್ಲಿ ನಿಮಗೆ ಮಾರ್ಚ್ ನಂತರ ಗ್ರಾಫ್ ಹೇಗೆ ಏರ್ತಾ ಹೋಗುತ್ತೆ ಅಂತಂದ್ರೆ, ಇಷ್ಟು ದಿವಸ ಎಲ್ಲ ಕ್ಲೋಸ್ ಆಗಿತ್ತು ಡೋರ್ಗಳು, ಎಲ್ಲ ಡೋರ್ಗಳು ಕ್ಲೋಸ್ ಆಗಿತ್ತು, ಅವಕಾಶಗಳು ಬರ್ತಾ ಇರ್ಲಿಲ್ಲ, ಕೈಗೆ ಹಣ ಸಿಗ್ತಾ ಇರ್ಲಿಲ್ಲ, ದುಡಿಯಕ್ ಹೋದ್ರೆ ಕೆಲ್ಸಗಳು ಸಿಗ್ತಾ ಇರ್ಲಿಲ್ಲ, ಮನೆಯಲ್ಲಿ ಕಿರಿಕಿರಿ, ಜಗಳ, ಅಶಾಂತಿ ಎಲ್ಲಾ ಈ ರೀತಿಯ ವಾತಾವರಣಗಳಿಂದ ಮಕರ ರಾಶಿಯವರಿಗೆ ಉಸಿರು ಕಟ್ಟಿಸುವಂತ ವಾತಾವರಣ ನಿರ್ಮಾಣ ಆಗಿತ್ತು. ಕರೆಕ್ಟಾ? ಈಗ ನೋಡಿ, ಮಾರ್ಚ್ ನಿಮಗೆ 2025ರ ನಂತರ ಸಡನ್ ಆಗಿ ಡೋರ್ಗಳು ಓಪನ್ ಆಗುತ್ತೆ, ಅವಕಾಶಗಳು ಹಂಗೆ ಹರಿದು ಬರುತ್ತೆ ನಿಮಗೆ, ಹತ್ತಾರು ಅವಕಾಶಗಳು. ಯಾವ್ದನ್ನ ನಾನು ಸ್ವೀಕಾರ ಮಾಡ್ಲಿ, ಯಾವ್ದನ್ನ ಬಿಡ್ಲಿ ಅನ್ನೋ ಒಂದು ನಿಮಗೆ ಖುಷಿ ಆಗುತ್ತೆ. ಅದೇ ರೀತಿ ಲ್ಯಾವಿಶ್ ಲೈಫ್ ಆಗುತ್ತೆ ನಿಮ್ದು, ಅದ್ಧೂರಿ ಜೀವನ. ವಾಹನ ಕೊಂಡ್ಕೋತೀರಾ, ಸೈಟು, ಮನೆ, ನಿಮಗೆ ಅದ್ಧೂರಿ ಜೀವನ ಸಿಗುತ್ತೆ ಮಕರ ರಾಶಿಯವರಿಗೆ. ಧೈರ್ಯವಾಗಿ ಮುನ್ನುಗ್ಗಿ. ಆದ್ರೆ ಈ 7.5 ವರ್ಷ ಸಾಡೆ ಸಾತಿ ಮಕರ ರಾಶಿ ಏನು ನಿಮಗೆ ಶನಿ ಭಗವಾನರ ಸಾಡೆ ಸಾತಿ ಪಾಠ ಕಲ್ಸಿದೆಯಲ್ಲ, ಅದನ್ನ ಮುಂದಿಟ್ಕೊಂಡು ಜೀವನ ಮಾಡಿದ್ರೆ 2025ರಲ್ಲಿ ಅದ್ಭುತವಾದಂತ ಭವಿಷ್ಯ ಇದೆ. ಮಕ್ಕಳಿಗೆ ಶಿಕ್ಷಣದಲ್ಲಿ, ಮಕರ ರಾಶಿಯ ಮಕ್ಕಳಿಗೆ ಶಿಕ್ಷಣದಲ್ಲಿ ನೀವು ಹಿಂತಿರುಗಿ ನೋಡೋದ್ ಬೇಡ. ಮೆಮೊರಿ ಪವರ್ ಇನ್ಕ್ರೀಸ್ ಆಗುತ್ತೆ. ಯಾಕೆಂದ್ರೆ ಸಾಡೆ ಸಾತಿ ಮಂದಗ್ರಹ ಶನಿಗ್ರಹದಿಂದ ಸಾಡೆ ಸಾತಿಯಲ್ಲಿ ನಿಮಗೇನಾಗಿತ್ತು ಅಂತಂದ್ರೆ ಆ ಶಿಕ್ಷಣ ಪಡೆಯುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಮಂದ ಒಂದ್ ಸ್ವಲ್ಪ ಬುದ್ಧಿ ಏನಾಗಿತ್ತು ಅಂತಂದ್ರೆ ಶನಿಯ ಅಂಶವೇ ಮಂದ ಆಗಿರೋದ್ರಿಂದ ಮಂದ ಚಲನೆ. ಹಾಗಾಗಿ ಸ್ಟಡಿ ಮಾಡ್ಬೇಕಾದ್ರೆ ಏನೋ ಒಂದು ಆಲಸ್ಯ, ಇವತ್ತಿನ ಕೆಲಸ ನಾಳೆ ಮಾಡೋಣ, ಇವತ್ತು ಹೋಮ್ವರ್ಕ್ ಮಾಡೋದ್ ಬೇಡ, ನಾಳೆ ನೋಡೋಣ, ಈ ತರ ಮಂದವಾದಂತಹ ಬುದ್ಧಿಯನ್ನ, ಅಂದರೆ ಚುರುಕು ಬುದ್ಧಿ ಚುರುಕಿದ್ರೆ ಎಲ್ಲ ಆಗತ್ತೆ. ಅದೇ ನಮಗೊಂದ್ ಸ್ವಲ್ಪ ಆಲಸ್ಯ ಕವದ್ಬಿಟ್ರೆ ಬುದ್ಧಿ ಏನಾಗತ್ತೆ, ಓಡೋದಿಲ್ಲ, ಚುರುಕಾಗೋದಿಲ್ಲ, ಮಂದಗತಿ ಬರುತ್ತೆ ಸ್ಟಡಿಯಲ್ಲಿ. ಅದನ್ನ ಒಂದು ಕೊಡ್ತಾ ಇತ್ತು ಸಾಡೆ ಸಾತಿ. ಈಗ ಅದೆಲ್ಲ ಹೊರಟು ಹೋಗಿದೆ. ನಿಮಗೆ ಮಾರ್ಚ್ ನಂತರ ಅದ್ಭುತವಾದಂತಹ ಎಫೆಕ್ಟ್ ಸಿಗುತ್ತೆ.
ಶಿಕ್ಷಣದಲ್ಲಿ ಇರಬಹುದು ಅಥವಾ ವ್ಯಾಪಾರ ಕ್ಷೇತ್ರದಲ್ಲಿ ನೋಡಿ, ವ್ಯಾಪಾರ ಹೇಗೆ ಡೌನ್ ಫಾಲ್ ಆಗಿತ್ತೋ ಅದೇ ರೀತಿ ನಿಮಗೆ ಅಪ್ವರ್ಡಿಗೆ ಬರುತ್ತೆ. ಖುಷಿ ಪಡಿ ವ್ಯಾಪಾರಸ್ಥರು. ನಿಮಗೆ ಈ ಎಸ್ಪೆಷಲಿ ಮಕರ ರಾಶಿಯವರಿಗೆ ನಿಮಗೆ ಇನ್ಕ್ರಿಮೆಂಟ್ಗಳ ಕಾದಿದೆ, ಪ್ರಮೋಷನ್ ಕಾದಿದೆ, ಅದ್ಭುತ ದಿನಗಳ ಕಾದಿದೆ. ಯಾರಿಗೆ ಮದುವೆ ಸೆಟ್ ಆಗಿಲ್ಲ, ಮದುವೆ ಸೆಟ್ ಆಗುತ್ತೆ. ಹೊಸ ವ್ಯಾಪಾರ ಶುರು ಮಾಡಕ್ಕೆ ಕಾಯ್ತಾ ಇದ್ರೆ ಮಾರ್ಚ್ ನಂತರ ಖಂಡಿತವಾಗಿಯೂ ಮಾಡಿ. ಬಂಗಾರದಂತ ದಿನಗಳು ಬರ್ತಾ ಇದೆ. ನಾನೇನು ಹೆಚ್ಚು ಹೇಳಕ್ ಹೋಗೋದಿಲ್ಲ, ಯಾಕೆಂದ್ರೆ ಎಲ್ಲಾ ಸಿಹಿ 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 ನಿಮಗೆ ಮಕರ ರಾಶಿಯವರಿಗೆ. ಖುಷಿ ಪಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯ ಭವಿಷ್ಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ನೋಡಿದ ನಂತರ ನೀವು ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಮಕರ ರಾಶಿಯ ಎಲ್ಲಾ ಫ್ರೆಂಡ್ಸ್ಗೂ, ನೇಬರ್ಸ್ಗೂ, ರಿಲೇಟಿವ್ಸ್ಗೂ ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ರಾಶಿ ಭವಿಷ್ಯದೊಂದಿಗೆ ಮತ್ತೆ ಬರ್ತೀನಿ. ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.
Jeet media network, ಎಂದೆಂದಿಗೂ ನಿಮ್ಮೊಂದಿಗೆ.